ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ನೇತಾರಗಳಾದ ಆರ್ ಅಶೋಕ್ ಅವರೇ ಚಲವಾದಿ ನಾರಾಯಣ ಸ್ವಾಮಿ ಅವರೇ ಮಿತ್ರ ರವಿಕುಮಾರ್ ಅವರೇ ಎನ್ ಮಹೇಶ್ ಅವರೇ ಪಿ ರಾಜೀವ್ ಅವರೇ ಚಂದು ಪಾಟೀಲ್ ರೇ ಶಿವರಾಜ್ ಪಾಟೀಲ್ ರೇ ಸೋಮನಾಥ್ ಪಾಟೀಲ್ ರೇ ಸುಭಾಷ್ ಮುತ್ತೇದಾರ್ ಅವರೇ ಸುನಿಲ್ ವಲ್ಲಾಪರೇ ಅವರೇ ಡಾಕ್ಟರ್ ಉಮೇಶ್ ಜಾಧವ್ ಅವರೇ ಅವಿನಾಶ್ ಜಾಧವ್ ಅವರೇ ಸರಣು ಸಲ್ಗಾರ್ ಅವರೇ ಸಶಿಲ್ ನಮೋಷಿ ಅವರೇ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರೇ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವ್ರೆ ಬಿಜಿ ಪಾಟೀಲ್ ರೇ ನಿತಿನ್ ಗುತ್ತೇದಾರ್ ರೇ ರಾಜ್ಕುಮಾರ್ ಪಾಟೀಲ್ ರೇ ಸಿದ್ದು ಪಾಟೀಲ್ ರೇ ಅಮೀನ್ ರೆಡ್ಡಿ ಅವರೇ ಸಹೋದರಿ ಲಲಿತಾ ಅಕ್ತ ಅವರೇ ಗುರು ಪಾಟೀಲ್ ರೇ ಬಸವರಾಜ್ ದಳಸೂರ್ ಅವರೇ ಅವರಿವರು ಒಂದು ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ನಮ್ಮ ಪಕ್ಷದ ಮುಖಂಡ್ರೆ ಬೀದರ್ ಕಲಬುರಗಿ ಯಾದಗಿರಿಯಿಂದ ಬಂದಿರತಕ್ಕಂಥ ಈ ಹೋರಾಟಕ್ಕಾಗಿ ಬಂದಿರತಕ್ಕಂಥ ಎಲ್ಲ ಹೋರಾಟಗಾರ ಬಂಧುಗಳೇ ಮಾಧ್ಯಮ ಮಿತ್ರರೇ ನಮ್ದು ಐದು ಬೇಡಿಕೆ ಒಂದು ತಪ್ಪು ಮಾಡಿದವರು ಬಂಧನ ಆಗಬೇಕು ಆಗ್ಬೇಕೋ ಇಲ್ವ ಎರಡನೇದು ಸಚಿನ್ ಪಾಂಚಾಳ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ನ್ಯಾಯ ಸಿಗಬೇಕೋ ಇಲ್ವಾ ಸಿಬಿಐ ತನಿಖೆ ಆಗಬೇಕು ಯಾವ ತನಿಖೆ ಆಗಬೇಕು ಸಿಬಿಐ ತನಿಖೆ ಆಗಬೇಕು ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಷ್ಟ ಮಾತ್ರ ಅಲ್ಲ ತನಿಖೆ ನ್ಯಾಯಯುತವಾಗಿ ನಡೆಯೋದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಕೊಡಬೇಕು ಮಾಡುವ ಪ್ರಿಯಾಂಕ್ ಖರ್ಗೆ ಅವರು ಈಶ್ವರಪ್ನವ್ರ ಮೇಲೆ ಆಪಾದನೆ ಬಂದಾಗ ಹೇಳಿದ ಮಾತು ಇವತ್ತಿಗೂ ಲಭ್ಯ ಇದೆ ಏನ್ ಹೇಳಿದ್ರಿ ಪ್ರಿಯಾಂಕ್ ಖರ್ಗೆ ಅವರೇ ನೀವು ಒಬ್ಬ ಆತ್ಮಹತ್ಯೆ ಮಾಡ್ಕೊಳ್ಳೋನು ನೊಂದು ಬೆಂದು ನಿರ್ಣಯ ತೆಗೆತ್ಕೊಳ್ತಾನೆ ಸಾಯೋ ನಿರ್ಣಯ ತೆಗೆತ್ಕೊಳ್ತಾನೆ ಅಂದ್ರೆ ಸಾಮಾನ್ಯ ಮಾತಲ್ಲ ಈಶ್ವರಪ್ಪನವರೇ ನಿಮ್ಮ ಹೆಸರು ಡೆತ್ ನೋಟ್ ಅಲ್ಲಿ ಇದೆ ನೀವು ರಾಜೀನಾಮೆ ಕೊಡ್ಬೇಕು ಒಂದು ಕ್ಷಣನೋ ಮುಂದೆ ಅವ್ರು ಹಿಂಗಿಲ್ಲ ಅಂತ ಹೇಳಿದ್ರು ಡೆತ್ ನೋಟ್ ನಲ್ಲಿ ಪ್ರಿಯಾಂಕರ್ಗೆ ಅವ್ರ ಹೆಸರು ಇದೆಯಾ ಇಲ್ವೋ ಅವ್ರ ಆಪ್ತ ರಾಜು ಕಪ್ನವ್ರ ಹೆಸರು ಇದೆಯೋ ಇಲ್ವೋ ಈಗ ರಾಜೀನಾಮೆ ಕೊಡ್ಬೇಕೋ ಬೇಡವೋ ಅಷ್ಟ್ ಮಾತ್ರ ಅಲ್ಲ ಸುಬ್ಬಾರಿ ಕೊಲೆಗೆ ಯಾರು ಹಪ್ತ ಕೊಟ್ಟಿದ್ದಾರೆ ಅನ್ನೋದು ಪತ್ತೆ ಆಗ್ಬೇಕ ಬೇಡವೋ ಯಾರು ಹಪ ಹಪ್ತ ಕೊಟ್ಟಿದ್ದಾರೆ ಎಷ್ಟು ಕೊಟ್ಟಿದ್ದಾರೆ ಯಾರಿಗ್ ಕೊಟ್ಟಿದ್ದಾರೆ ಸತ್ಯ ಹೊರಗೆ ಬರಬೇಕ ಬೇಡವೋ ಆ ಸತ್ಯ ಹೊರಗೆ ಬರಬೇಕು ಅಂತ ನಮ್ಮ ಹೋರಾಟ ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ನಮ್ಮ ಹೋರಾಟ ಯಾರು ಕೊಲೆ ಮಾಡಕ್ಕೆ ಪ್ರಯತ್ನ ಮಾಡಿದ್ದಾರೆ ಗೊತ್ತೇನು ನಿಮಗೆ ಅಂದೋಲ್ನ ಸ್ವಾಮೀಜಿಗಳು ಸಿದ್ದಲಿಂಗ ಸ್ವಾಮಿಗಳ ಕೊಲೆಗೆ ಸುಪಾರಿ ಕಲಬುರಗಿ ಗ್ರಾಮಾಂತರದ ಶಾಸಕ ಬಸವರಾಜ್ ಅವರ ಕೊಲೆಗೆ ಸುಪೋರಿ ಚಂದು ಪಾಟೀಲ್ ಅವರ ಕೊಲೆಗೆ ನಮ್ಮ ನಗರ ಬಿಜೆಪಿ ಅಧ್ಯಕ್ಷ ಅವ್ರ ಕೊಲೆಗೆ ಸುಪಾರಿ ಮಣಿಕಂಠ ರಾಥೋಡ್ ಅವರ ಕೊಲೆಗೆ ಸುಪಾರಿ ಬಿಜೆಪಿಯವರಂತೂ ಕೊಲೆಗೆ ಸುಪಾರಿ ಕೊಟ್ಟರಲ್ಲ ಇವ್ರನ್ನ ಕಂಡ್ರೆ ಭಯ ಇರೋದು ಯಾರಿಗೆ ಭಯ ಇರೋದು ಯಾರಿಗೆ ಭಯ ಇರೋದು ಅವರೇ ಯಾರೋ ಸುಪಾರಿ ಕೊಟ್ಟಿರ್ಬೇಕು ಈ ಸತ್ಯ ಹೊರಗೆ ಬರ್ಬೇಕೋ ಬೇಡವೋ ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತೀರಲ್ಲ ಡೆತ್ ನೋಟ್ ನಲ್ಲಿ ನಿಮ್ ಹೆಸರಿದೆ ಪ್ರಿಯಾಂಕ್ ಅವರೇ ಅದಕ್ಕೆ ರಾಜೀನಾಮೆ ಕೊಡ್ಬೇಕು ಯಾಕೆ ಸಿಬಿಐ ತನಿಖೆ ಆಗಬೇಕು ನಿಮ್ಮ ಸಿಒಿ ಅವರ ವಾಲ್ಮೀಕಿ ಹಗರಣದಲ್ಲಿ ಏನ್ ಮಾಡ್ತು ಅಂತ ಗೊತ್ತಿದೆ ಇಡೀ ಸಚಿವ ಸಂಪುಟ ಪ್ರಿಯಾಂಕರ್ಗೆ ಅವರ ಬೆಂಬಲಕ್ಕೆ ಅಂದ್ರೆ ಸಚಿವ ಸಂಪುಟ ತನಿಖೆಗೆ ಮುಂಚೆನೆ ಬೆಂಬಲಕ್ಕೆ ನಿಂತ್ಕಂಡ್ರೆ ಸಿಐಡಿ ಏನ್ ಮಾಡಬಹುದು ಅಂತ ಗೊತ್ತಿದೆಯಲ್ವಾ ಸತ್ಯ ಹೊರಗೆ ಬರಬೇಕು ನ್ಯಾಯಯುತ ತನಿಖೆ ಆಗಬೇಕು ಅದಕ್ಕೆ ಸಿಬಿಐ ತನಿಖೆ ಮಾಡಿ ಅಂತ ನಾವು ಕೇಳ್ತಾ ಇದೀವಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಇದು ನಿಜಾಮನ ಕಾಲ ಅಲ್ಲ ನಿಜಾಮನ ಕಾಲನ ಇದು ನಿಜಾಮುನೇ ದೇಶ ಬಿಟ್ಟು ಎಲ್ಲಿ ಓಡಬೇಕಾಯ್ತು ಪಾಕಿಸ್ತಾನಕ್ಕೆ ಓಡಬೇಕಾಯ್ತು ನೀವೇನಾದ್ರೂ ಕಲ್ಬುರ್ಗಿ ನಿಜಾಮ ಅಂತ ಭಾವಿಸಿದ್ರೆ ಇದು ನಿಜಾಮ್ಗಿರಿ ಇಲ್ಲಿ ನಡೆಯಲ್ಲ ಕಲಬುರ್ಗಿಯ ಜನ ನಿಮ್ಮ ಗುಲಾಮರಲ್ಲ ನಿಮ್ಮ ನಿಜಾಮಗಿರಿ ಇಲ್ಲಿ ನಡೆಯೋದಿಲ್ಲ ಅನ್ನೋ ಎಚ್ಚರಿಕೆ ಕೊಡ್ಲಿಕ್ಕೋಸ್ಕರ ಬಂದಿದ್ದೇವೆ ಬಾ ಇಲ್ಲಿ ಗಾಂಧಿಗಿರಿ ಮಾಡೋದೆಲ್ಲ ಗುಂಡಾಗಿರಿ ಬಾಯಿಲ್ ಮಾತಾಡೋದು ಗಾಂಧಿಗಿರಿ ಮಾಡೋದೆಲ್ಲ ಯಾವಗಿರಿ ಈ ಗುಂಡಾಗಿರಿ ನಡೆಯೋದಿಲ್ಲ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದಾವೆ ಗುಂಡಾಗಿರಿ ನಡೆಯೋದಿಲ್ಲ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದಾವೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಹದಿನೇಳು ತಿಂಗಳಾಯ್ತು ಹದಿನೇಳು ತಿಂಗಳಲ್ಲಿ ರಾಜ್ಯದ ಜನರಿಗೆ ಕೊಟ್ಟಿದ್ದು ಬೆಲೆ ಏರಿಕೆ ಬರೆ ಭ್ರಷ್ಟಾಚಾರದ ಹೊರೆ ಬೆಲೆ ಏರಿಕೆ ಬರೆ ಭ್ರಷ್ಟಾಚಾರದ ಹೊರೆ ಹತ್ಯೆ ಮತ್ತು ಆತ್ಮಹತ್ಯೆಯ ಭಾಗ್ಯ ಪ್ರಾಮಾಣಿಕ ಅಧಿಕಾರಿಗಳಿಗೂ ಉಳಿದ ಇಲ್ಲ ನಾಯಕ್ ಸಬ್ ಇನ್ಸ್ಪೆಕ್ಟರು ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಒಬ್ಬ ಶಾಸಕನ ಲಂಚದ ಕಿರುಕುಳಿಕೆ ಬೇಸತ್ತ ಆತ್ಮಹತ್ಯೆ ಮಾಡಿಕೊಂಡ ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡ್ರು ನಿಗಮದಲ್ಲಿ ಬೇಲಿದೆ ಎಂದು ಹೊಲ ಮೇದಿರೋದು ಮಂತ್ರಿ ಎಂಡಿ ಎಲ್ಲ ಸೇರಿ ಇಡೀ ನಿಗಮದಲ್ಲಿ ವಾಲ್ಮೀಕಿ ಜನಾಂಗದ ಗಂಗಾ ಕಲ್ಯಾಣಕ್ಕೆ ಉಪಯೋಗ ಆಗಬೇಕಾದಂತ ಹಣವನ್ನ ಸೌದ್ಯೋಗಕ್ಕೆ ಬಳಕೆ ಆಗಬೇಕಾದ ಹಣವನ್ನ ವಾಹನ ಖರೀದಿಗೆ ಬಳಕೆ ಆಗಬೇಕಾದ ಹಣವನ್ನ ಲೂಟಿ ಹೊಡ್ತಿರೋದು ಹೊಡ್ತಿರೋದನ್ನು ನೋಡಿ ಹತಾಶೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಅಷ್ಟು ಮಾತ್ರ ಅಲ್ಲ ರುದ್ರೇಶ್ ಎಳವಣ್ಣನವರ್ ಬೆಳಗಾಂನಲ್ಲಿ ಸೆಕೆಂಡ್ ಡಿವಿಜನ್ ಕ್ಲರ್ಕ್ ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಸಚಿವೆ ಹೆಬ್ಬಾಳ್ಕರ್ ಅವರ ಪಿಎಯ ಲಂಚ ಬಾಳಕತನಕ್ಕೆ ಹತಾಶಿನಾಗಿ ಆತ್ಮಹತ್ಯೆ ಮಾಡಿಕೊಂಡ ಅಷ್ಟು ಮಾತ್ರ ಅಲ್ಲ ಶರಣಗೌಡ ನಿನ್ನೆ ಅಷ್ಟೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಗದಗದಲ್ಲಿ ಸಚಿನ್ ಪಾಂಚಾಳ್ ಮೂರು ನಾಲ್ಕು ಪೇಜಿನ ಏಳು ಪೇಜಿನ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಳೆ ಎಳೆ ಬಿಡಿಸಿಟ್ಟಿದ್ದಾರೆ ಯಾವ ರೀತಿ ನಡೀತಾ ಇದೆ ಇಲ್ಲಿ ಗುಂಡಾಗಿರಿ ಯಾವ ರೀತಿ ಸುಬಾರಿ ಕೆಳಗೆ ಕೊಲೆಗೆ ಸಂಚಿ ನಡೆಸಿದ್ದಾರೆ ಅನ್ನೋದನ್ನ ಎಳೆ ಎಳೆ ಅಳಾಗಿ ಬಿಡಿಸಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಷ್ಟ ಮಾತ್ರ ಅಲ್ಲ ಗುತ್ತಿಗೆ ಕೊಡಿಸ್ತೀನಿ ಅಂತ ಹೇಳಿ ರಾಜು ಕರ್ಕೊಂಡು ಕರ್ಕೊಂಡೋಗಿದ್ದು ಕರ್ಕೊಂಡು ಹೋಗಿದ್ದು ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಗುತ್ತಿಗೆ ಕೊಡಿಸೋದ್ರ ಬಗ್ಗೆ ಫೋನ್ ಮಾಡಿ ಹೇಳಿದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾನೆ ತನ್ನ ಡೆತ್ ನಲ್ಲಿ ಅದಕ್ಕಾಗಿ ನಮ್ಮ ಹೋರಾಟ ನ್ಯಾಯಕ್ಕಾಗಿ ನಮ್ಮ ಹೋರಾಟ ನ್ಯಾಯ ಕೊಡಬೇಕು ಅಂತ ನಮ್ಮ ಹೋರಾಟ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ರಾಜ್ಕುಮಾರ್ ಒಂದು ಅಲ್ಲಿ ಹೇಳಿದ್ದಾರೆ ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದ್ರೂ ಮೀಸೆ ತಿರುವಿ ಮೆರೆದವರೆಲ್ಲ ಮಣ್ಣಾದ್ರೂ ಇಲ್ವೋ ಈ ರೀತಿ ಅಧಿಕಾರದ ತರ್ಪದಲ್ಲಿ ಮೆರೆದವರು ಕೂಡ ಒಂದಲ್ಲ ಒಂದಿನ ಮಣ್ಣಾಗಲೇಬೇಕು ಏನಾಗಬೇಕು ಮಣ್ಣಾಗಲೇಬೇಕು ಬಹಳ ದಿನ ನಡೆಯಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ ನೀವು ಪುತ್ರ ವ್ಯಾಮೋಹದಿಂದ ಧೃತರಾಷ್ಟ್ರ ಆಗಬೇಡಿ ನೀವು ಪುತ್ರ ವ್ಯಾಮೋಹದಿಂದ ಧೃತರಾಷ್ಟ್ರ ಆಗಬೇಡಿ ನಿಮ್ಮ ಧೃತರಾಷ್ಟ್ರ ವ್ಯಾಮೋಹದಿಂದ ಮುಂದೊಂದು ದಿನ ಕುರುಕ್ಷೇತ್ರ ಯುದ್ಧ ಅನಿವಾರ್ಯ ಆದ್ರೆ ಕಲಬುರಗಿ ಜನ ಯುದ್ಧಕ್ಕೆ ತಯಾರು ಅಂತ ಈ ಹೋರಾಟಕ್ಕೆ ಬಂದಿದ್ದಾರೆ ತಯಾರಿದೀರ ಇಲ್ವಾ ಏನು ಕೈಮೇಲೆ ಹೇಳಿ ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಕ್ಕೆ ಸಿಬಿಐ ತನಿಖೆ ಮಾಡಿಸೋದಕ್ಕೆ ಆರೋಪಿಗಳ ಬಂಧನಕ್ಕೆ ನಾವು ಕುರುಕ್ಷೇತ್ರ ಯುದ್ಧಕ್ಕೂ ತಯಾರು ಒಂದ್ಸರಿ ಮೇಲೆ ಮಾಡಿ ಬಲ ಭಾರತ್ ಮಾತಾಕಿ ನಾವು ನ್ಯಾಯ ನ್ಯಾಯಕ್ಕಾಗಿ ಜೀವ ಕೊಡೋದಕ್ಕೆ ತಯಾರಿದ್ದೇವೆ ನ್ಯಾಯಕ್ಕಾಗಿ ಹೋರಾಟ ಮಾಡೋದಕ್ಕೆ ತಯಾರಿದ್ದಾವೆ ನಿಜಾಮನನ್ನೇ ಬಿಡಲಿಲ್ಲ ನಿಮ್ಮ ಆಟ ಬಹಳ ದಿನ ನಡೆಯೋದಿಲ್ಲ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಹೇಳ್ತಾ ಇವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ವಿ ಅಣ್ಣ ಬಸವಣ್ಣ ಬಸವಣ್ಣ ಬಸವಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ವಿ ಅಲ್ಲಿ ಸಂಕಲ್ಪ ಮಾಡಿದ್ದೇವೆ ನಮ್ಮದು ಸಂವಿಧಾನಬದ್ಧವಾದ ಹೋರಾಟ ನಮ್ಮದು ನ್ಯಾಯ ಕೊಡಿಸುವ ಹೋರಾಟ ನ್ಯಾಯಕ್ಕಾಗಿ ಹೋರಾಟವನ್ನು ಮುಂದುವರಿಸ್ತೇವೆ ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತೇವೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗವರೆಗೂ ಕೂಡ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತಕ್ಕಂಥ ಎಚ್ಚರಿಕೆ ಮಾತನ್ನ ಹೇಳ್ತಾ ಸುಪಾರಿ ರಾಜಕಾರಣ ಕೊನೆ ಆಗಲೇಬೇಕು ಸುಪಾರಿ ರಾಜಕಾರಣ ನಡೆಯೋದಿಲ್ಲ ಇಲ್ಲೇನಿದ್ರು ನಡೆಯೋದು ಸಂವಿಧಾನಬದ್ಧ ರಾಜಕಾರಣ ಮಾತ್ರ ಇಲ್ಲಿ ಸಂವಿಧಾನಬದ್ಧ ರಾಜಕಾರಣ ನಡೆಯುತ್ತೆ ಸುಪಾರಿ ರಾಜಕಾರಣ ಸುಪಾರಿ ರಾಜಕಾರಣ ಮಾಡೋಕ್ ಬರೋರಿಗೆ ಕಲಬುರಗಿಯ ಜನ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನ ಹೇಳಿ ಮಾಫಿಯಾ ಕೊನೆ ಆಗಬೇಕು ಕಲ್ಬುರ್ಗಿ ರಿಪಬ್ಲಿಕ್ ಬಂದಾನ ರಿಪಬ್ಲಿಕ್ ಅಲ್ಲ ಕೆಲವರು ಅನ್ಕೊಂಡ್ಬಿಟ್ಟಿದ್ದಾರೆ ಬೆಳಗಾವಿ ನಮ್ದು ಒಂದು ರಿಪಬ್ಲಿಕ್ ರಿಪಬ್ಲಿಕ್ ಏನು ಮಾಡಿದ್ರು ನಡೆಯುತ್ತೆ ರಾಮನಗರ ಕನಕ್ಪುರ ನಾವೇನು ಮಾಡಿದ್ರು ನಡೆಯುತ್ತೆ ಕಲ್ಬುರ್ಗಿ ನಾವೇನ್ ಮಾಡಿದ್ರು ನಡೆಯುತ್ತೆ ನಡೀತಾ ಇಲ್ಲ ಅದೆಲ್ಲ ಏನ್ ಮಾಡಿದ್ರು ಇಲ್ಲಿ ಸಂವಿಧಾನ ಮತ್ತು ಕಾನೂನು ನಡಿಬೇಕು ಸಂವಿಧಾನ ಮತ್ತು ಕಾನೂನು ನಡೀಬೇಕು ಇಲ್ಲಿ ಸಂವಿಧಾನ ಕಾನೂನ ಮೀರಿ ಗುಂಡಾಗಿರಿ ನಡೆಸೋದಕ್ಕೆ ಬಂದ್ರೆ ಜನ ಉತ್ತರ ಕೊಡ್ತಾರೆ ಅಂತಕ್ಕಂಥ ಎಚ್ಚರಿಕೆ ಮಾತನ್ನ ಹೇಳಿ ಬಲೋ ಭಾರತ್ ಮಾತಾಕಿ ಕಿ ಭಾರತ್ ಮಾತಾಕಿ ಜೈ ಬಿ ಧನ್ಯವಾದಗಳು ಈಗ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು